ಅವ್ರೇನ್ ಕೇಳ್ತಾರೋ, ಅವ್ರೇನ್ ಕೇಳಕತ್ತಾರಂದ್ರ, ಭಾರತ್ ಮಾತಾಕಿ, ವಂದೇ ಮಾತರಮ್ಮ, ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಂದ್ರೆ ಪಾಕಿಸ್ತಾನದವ್ರು ಬಂದು ಒಳಗೆ ಹೋಗ್ತಾರ. ಏನ್ ಬಳಿ ತೊಟ್ಟಿವ್ರ ಪಾಕಿಸ್ತಾನದವ್ರಿಗೆ ಒಳಗೆ ಬಿಡಾಕೇನು? ಇವ್ರ ಆಟ ಗಂಡಸ್ರ? ಪಾಕಿಸ್ತಾನದವ್ರನ್ನ ಒಳಗ್ ಬಿಡಕ್ ನಾವೇನ್ ಬಳಿ ತೊಟ್ಟಿವಿ? ಏನ್ ಸಾಹೇಬ? ಸಾವಿರ ಮೊದಲು ಮಾಡಿ ಅದ್ ನಿಲ್ತಾರೆ, ಯಾಕೆ ಹೋಗ್ಮಕ್ಕಳ ಇಲ್ಲ ಯಾಕೆ ಬಂದಿರಿ ನೀವು ಅಂತೇಳಿ. ಅವರು ಇವತ್ತು ಮತಗಳನ್ನ ಕೇಳ್ತಕ್ಕಂತ ಹಕ್ಕನ್ನ ಉಳಿಸ್ಕೊಂಡಿಲ್ಲ. ಅವರು ಆಜು ಬಾಜು ಕೂತ್ ಮಾತಾಡಕ್ಕೆ, ನಾನು ವೇದಿಕೆಗೆ ಬಂದು ಮಾತಾಡುವಾಗ ಅವ್ರ ಗಮನ ಈ ಕಡೆ ಸೆಳಿ ಸಲುವಾಗಿ, ದಯವಿಟ್ಟು ಒಂದ್ 2 ಮಿನಿಟ್ ನೀವು ಮಾತಾಡ್ಬೇಡ್ರಿ, ನಾವು ಒಂದು ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳೋದ್ರಲ್ಲಿ ಈ ಕಡೆ ಲಕ್ಷ್ಯ ಕೊಡ್ರಿ, ದಯವಿಟ್ಟು ಅಪಾರ್ಥ ಮಾಡ್ಕೋಬೇಡ್ರಿ ಅಂತ ನಾನು ಹೇಳಿದ್ರೆ, ಈ ಬಿಜೆಪಿ ಅವ್ರು ಕಟ್ ಅಂಡ್ ಪೇಸ್ಟ್ ಮಾಡಕ್ ಬಹಳ ಜಾಬಾದಿ. ಅವು ಉಳಿದಿದ್ದೆಲ್ಲ ಬಿಟ್ರು, ದಯವಿಟ್ಟು ಅಪಾರ್ಥ ಮಾಡ್ಕೋಬೇಡ್ರಿ ಅಂತ ಅಂದದ್ದು ಕೂಡ್ಲೇನ ಅದು ಬೋಲೋ ಭಾರತ್ ಮಾತಾಕಿ ಅಂತದ್ದು ತೋರಿಸಿದ್ರು. ಅದನ್ನ ಮುಂಜಾನೆ ಇವ ಈ ಯಾರಿವ ಪೂಜ್ಯ ಅಪ್ಪಂದಿರು, ಯಾರ ಪೂಜ್ಯ ತಂದೆಯವರು ಯಾರು ಅಂತಾರಲ್ಲ, ನಿಮ್ ಬಸವನಗೌಡ ಹೇಳ್ತಾರಲ್ಲ, ಯಾರು ಅಂತಾರೆ, ಏನಂತಾರ, ಪೂಜ್ಯ ತಂದೆಯವರು, ಅವ್ರ ಮಗ ಒಂದು ಟ್ವೀಟ್ ಮಾಡಿ, ಲಕ್ಷ್ಮಣ ಸವದಿ ಎಂತ ದುರ್ದೈವ ಅಂದ್ರ ಇಲ್ಲಿ ನಮ್ಮಲ್ಲಿ ಹುಲಿ ಹಂಗಿದ್ದ, ಅಲ್ಲಿ ಕಾಂಗ್ರೆಸ್ದಾಗ ಹೋಗಿ ಬೋಲೋ ಭಾರತ್ ಮಾತಾಕಿ ಅನ್ಲಾಕ ಪರ್ಮಿಷನ್ ಕೇಳಕತ್ತಾನ ಅಂತ ಹೇಳಿ ಟ್ವೀಟ್ ಮಾಡಿ. ಆ ಹುಚ್ಚ ಟ್ವೀಟ್ ಮಾಡಿದ್ದು ಈ ಪ್ರಧಾನಮಂತ್ರಿಗಳು ಮಾತಾಡ್ಬೇಕಾ? ಅವ್ರು ಮೈಸೂರಾಗ ಭಾಷಣಕ್ಕೆ ಬಂದ್ರಲ್ಲ ಎರಡನೇ ದಿವಸ, ಅವ್ರು ನನ್ನ ಉಲ್ಲೇಖ ಮಾಡ್ಕೊಂಡು ಮೈಸೂರಾಗ ಹೇಳಿ, ಅಲ್ಲಿ ಸವದಿ ಅವರು ಬೋಲೋ ಭಾರತ್ ಮಾತಾಕೆ ತನ್ನಾಕ ರಾಷ್ಟ್ರೀಯ ಅಧ್ಯಕ್ಷರ ಪರ್ಮಿಷನ್ ಕೇಳುವಂತ ದುಸ್ಥಿತಿಗೆ ಬಂದಿದೆ ಅಂತ.